ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಶ್ರೀ ಸ್ವಾಮಿ ಸಮರ್ಥ ಅವ್ರ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು. ಅನೇಕ ದಿನದಿಂದ ಅಥವಾ ಒಂದು ಎರಡು ಮೂರು ತಿಂಗಳಾಯ್ತು ಸ್ವಾಮಿ ಸೇವೆ ಯಾವುದೇ ಒಂದು ವಿಡಿಯೋಗಳು ಅಥವಾ ಅನುಭವಗಳನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಂಡಿಲ್ಲ. ಇವತ್ತು ಒಬ್ಬರು ಸ್ವಾಮಿ ಭಕ್ತರ ಆರುವ ಅನುಭವವನ್ನು ಶೇರ್ ಮಾಡ್ಕೊಂಡರು. ಆ ಅನುಭವವನ್ನು ಅವ್ರ ಮಾತಿನ ಮುಖಾಂತರ ನಾನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೇನೆ. ಮೊದಲನೇದಾಗಿ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ಕತ್ತು ಅಂದ್ರೆ ಅನೇಕ ಸಮಸ್ಯೆಗಳು ಎಲ್ಲವನ್ನು ನಾವು ಎದುರಿಸಿ ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮುಖಾಂತರ ಸ್ವಾಮಿ ಸೇವೆದಾಗ ನಾವು ಒಂದು ಮೆಟ್ಟಿಲನ್ನು ಹತ್ತೋದಿರ್ತೈತಿ ಅಥವಾ ಸ್ವಾಮಿ ಸೇವೆದಾಗ ನಮ್ಮ ಒಂದು ಮೆಟ್ಟಿಲನ್ನು ಹತ್ತ ಹತ್ತ ಸ್ವಾಮಿ ಮಹಾರಾಜರಿಗೆ ಹತ್ತಿರ ಆಗೋದಿರ್ತೈತಿ. ಅದೇ ರೀತಿ ಈ ಭಕ್ತರ ಜೀವನದಾಗ ಸ್ವಾಮಿ ಮಹಾರಾಜರು ಯಾವ ರೀತಿ ಚಮತ್ಕಾರವನ್ನು ಮಾಡ್ರ ಅನ್ನೋದು ನೋಡೋಣ ಬನ್ನಿ. ಹಾಗಾದ್ರೆ ಅವ್ರ ಅನುಭವವನ್ನು ಅವ್ರ ಮಾತಿನ ಮುಖಾಂತರ ಆರಂಭ ಮಾಡೋಣ. ಶ್ರೀ ಸ್ವಾಮಿ ಸಮರ್ಥ. ಶ್ರೀ ಸ್ವಾಮಿ ಮಹಾರಾಜರ ಜನಕಲ್ಯಾಣ ಯೋಜನೆ ಫಾರ್ಮನ್ನು ತುಂಬಿದ ಕೂಡಲೇ ಅಥವಾ ಆ ಫಾರ್ಮನ್ನು ಭರ್ತಿ ಮಾಡಿದ ಕೂಡಲೇ ಸ್ವಾಮಿ ಮಹಾರಾಜರು ನನ್ನ ಜೀವನದಾಗ ಒಂದು ಚಮತ್ಕಾರ ರೀತಿಯ ಒಂದು ಬದಲಾವಣೆಗಳನ್ನು ಕಂಡ್ಕೊಂಡ್ರು. ನನ್ನ ಹೆಸರು ವಿನೋದ್ ಪಾಟೀಲ್ ಅಂತ ಹೇಳಿ ಕಂಗ್ ಕಂಗ್ ಗಂಗಾಖೇಡ್ ಎಂಬ ಸ್ವಾಮಿ ಸೇವಾ ಕೇಂದ್ರದಿಂದ ನನ್ನ ಅನುಭವವನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಕೋದೇನೆ. ಮೊದಲನೇದಾಗಿ ನಾ ಅನೇಕ ವರ್ಷದಿಂದ ಸ್ವಾಮಿ ಸೇವೆಯನ್ನು ಮಾಡ್ಕೋದನ. ಅದ್ರ ಜೊತೆಗೆ ನನ್ನ ಪೊಲೀಸ್ ಭರ್ತಿ ಕನಸನ್ನು ಅದಕ್ಕೋಸ್ಕರ ನಾ ಹಗಲು ರಾತ್ರಿ ಕಷ್ಟಪಡ್ತೀನಿ. ಆದರೆ ಕೆಲವೇ ಅಂಕಗಳಲ್ಲಿ ನನಗೆ ಸೆಲೆಕ್ಷನ್ ಆಗೋದ ಅಥವಾ ನನ್ನ ಅಂಕಗಳಿಂದ ನನಗೆ ಆಯ್ಕೆ ಆಗ್ತಿರಲಿಲ್ಲ. ಯಾವಾಗ ಅಥವಾ ಆ ಸಮಯದಾಗ ನಾ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಆರತಿಗೆ ಹೋದಾಗ ಅಲ್ಲಿ ನನಗೆ ಜನಕಲ್ಯಾಣ ಯೋಜನೆ ಫಾರ್ಮ್ ಬಗ್ಗೆ ಅಲ್ಲಿದ್ದಂಥ ಸ್ವಾಮಿ ಸೇವಕರಿಂದ ಮಾಹಿತಿ ಮತ್ತು ಯಾವ ರೀತಿ ಆ ಫಾರ್ಮನ್ನು ತುಂಬೋ ಅನ್ನೋ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ. ಸ್ವಾಮಿ ಮಹಾರಾಜರ ಮೇಲೆ ನನಗೆ ಅಪಾರವಾದ ನಂಬಿಕೆ ವಿಶ್ವಾಸ ಐತಿ. ಸ್ವಾಮಿ ಮಹಾರಾಜರು ಏನೇ ಮಾಡು ನಮ್ಮ ಜೀವನದಾಗ ನನಗೆ ಒಳ್ಳೇದಾಗೇ ಆಗ್ತೈತೆ ಅನ್ನೋ ಒಂದು ವಿಶ್ವಾಸ ಸ್ವಾಮಿ ಮಹಾರಾಜರ ಸೇವೆ ಮ್ಯಾಗ ಅಷ್ಟು ನಂಬಿಕೆ ನನಗೈತಿ. ಅದ್ರ ಜೊತೆಗೆ ಸ್ವಾಮಿ ಮಹಾರಾಜರ ಕಡೆಯಿಂದ ಅಸಾಧ್ಯವಾದ ಅನ್ನೋದು ಯಾವುದೂ ಇಲ್ಲ ಅನ್ನೋ ಒಂದು ದೃಢವಾದ ಸಂಕಲ್ಪ, ಒಂದು ವಿಶ್ವಾಸ ಕೂಡ ಸ್ವಾಮಿ ಮಹಾರಾಜರ ಮೇಲೆ ಐತಿ. ಅದೇ ರೀತಿನ ಅವ್ರ ಮಾರ್ಗದರ್ಶನ ಮುಖಾಂತರ ನಾನು ಜನಕಲ್ಯಾಣ ಯೋಜನೆಯನ್ನು ಫಾರ್ಮನ್ನು ಫಿಲ್ಲಪ್ ಮಾಡಿ ಅಥವಾ ಆ ಫಾರ್ಮನ್ನು ತುಂಬಿದ ತುಂಬ್ತೇನೋ ಅದ್ರ ಮುಖಾಂತರ ನನ್ನ ಸೇವೆ ಕೂಡ ಸ್ವಾಮಿ ಮಹಾರಾಜರ ಚರಣಕ್ಕೆ ರುಜು ಆಗ್ತೈತಿ. ಆದ್ರೆ ನಾ ಅನೇಕ ವರ್ಷದಿಂದ ನನ್ನ ಪರಿಶ್ರಮಕ್ಕೆ ಯಶಸ್ಸು ಅಥವಾ ಒಂದು ಅದೃಷ್ಟದ ಸಾಥ್ ಅನ್ನೋದು ನನಗಿಲ್ಲ ಆಗೈತಿ. ಯಾವಾಗ ಈ ಜನಕಲ್ಯಾಣ ಯೋಜನೆ ಜನಕಲ್ಯಾಣ ಯೋಜನೆಯನ್ನು ಫಾರ್ಮನ್ನು ತುಂಬ್ತೇನಲ್ಲ, ನನ್ನ ಆಯ್ಕೆ ಪೂ ನನ್ನ ಆಸೆ ನನ್ನ ಕನಸನ್ನು ಸ್ವಾಮಿ ಮಹಾರಾಜರು ಪೂರ್ಣ ಮಾಡ್ತಾರೆ. ನಾ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಹೇಳುವಂಥ ವಿಷಯ ಏನಂದ್ರೆ, ನೀವು ಕೂಡ ಜನಕಲ್ಯಾಣ ಫಾರ್ಮನ್ನು ತುಂಬ್ರಿ ಅಥವಾ ನೀವು ಕೂಡ ಇನ್ನೂ ಜನಕಲ್ಯಾಣ ಫಾರ್ಮನ್ನು ತುಂಬಿಲ್ಲ ಅಂದ್ರೆ ಆದಷ್ಟು ಜಲ್ದಿ ಫು ಆ ಫಾರ್ಮನ್ನು ತುಂಬ್ರಿ. ನಿಮಗೂ ಕೂಡ ಸ್ವಾಮಿ ಮಹಾರಾಜರು ಆದಷ್ಟು ಜಲ್ದಿ ನಮ್ಮ ಅವರ ಪ್ರಚಿತಿಯನ್ನು ಅವ್ರ ಸೇವೆಯ ಅಥವಾ ನಾ ಹಮ್ ಗಯಾ ನೈ ಜಿಂದಾ ಹೈ ಒಂದು ವಾಕ್ಯದ ಪ್ರಚಿತಿಯನ್ನು ನಿಮಗೂ ಕೂಡ ನೀಡಲಿ ಅನ್ಕೋತಾ ಇವತ್ತಿನ ಒಂದು ನನ್ನ ಅನುಭವನ ಇಲ್ಲಿಗೆ ಸ್ವಾಮಿ ಮಹಾರಾಜರ ಚರಣಕ್ಕೆ ರುಜು ಮಾಡ್ಕದೇನು. ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರ ಅನುಭವ ನಿಮಗೆಲ್ಲರೂ ಹೇಗೆ ಅನಿಸ್ತು ಹೇಳ್ರಿ. ಅನೇಕ ವರ್ಷದಿಂದ ಆ ಭಕ್ತರು ಸ್ವಾಮಿ ಸೇವೆದಾಗ ಇದ್ದರೂ ಕೂಡ ಅದ್ರ ಜೊತೆಗೆ ತಮ್ಮ ಕನಸನ್ನು ಈಡೇರಿಸ್ಕೋಸ್ಕರ ಅವ್ರು ಪರಿಶ್ರಮ ಪಡ್ತಾರೆ. ಆದ್ರೆ ಆ ಪರಿಶ್ರಮಕ್ಕೆ ಅದೃಷ್ಟದ ಸಾಥ್ ಇಲ್ಲಾಗೈತೆ. ಯಾಕಂದ್ರೆ ನಾವು ಎಷ್ಟೇ ಫಸ್ಟ್ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪರಿಶ್ರಮ ಹಾಕಿದ್ವು ಅಂದ್ರೆ ಅದೃಷ್ಟ ಲಕ್ ಅನ್ನೋದು ಕೂಡ ನಮ್ಗೆ ಅಲ್ಲಿ ಬೇಕಾಗಿರ್ತೈತಿ. ಒಂದು ಪರ್ಸೆಂಟ್ ನಮ್ಗೆ ಅಲ್ಲಿ ಲಕ್ ಅನ್ನೋದು ಬೇಕಾಗಿರ್ತೈತಿ. ನಾವು ನೈಂಟಿ ನೈನ್ ಪರ್ಸೆಂಟ್ ಪರಿಶ್ರಮ ನಮ್ಗೆ ಕಷ್ಟಪಟ್ಟರು ಒಂದು ಪರ್ಸೆಂಟ್ ಅನ್ನೋದು ಲಕ್ ಅನ್ನೋದು ಬೇಕಾಗಿರ್ತದೆ. ಅದೇ ರೀತಿ ಈ ಒಂದು ಸ್ವಾಮಿ ಭಕ್ತರ ಜೀವನದಾಗ ಸ್ವಾಮಿ ಮಹಾರಾಜರ ಸೇವೆ ಅಥವಾ ಜನಕಲ್ಯಾಣ ಫಾರ್ಮ್ ಯಾವಾಗ ಅವ್ರು ತುಂಬ್ತಾರಲ್ಲ ಅವಾಗ ಅವ್ರ ಜೀವನ ಬದಲಾಗ್ತೈತಿ. ಅವರ ಕನಸಿನ ಒಂದು ನೌಕರಿ ಏನಿತ್ತಲ್ಲ ಸ್ವಾಮಿ ಮಹಾರಾಜರು ಅವರಿಗೆ ಅಸಾಧ್ಯವಾದ್ದನ್ನು ಕೂಡ ಸಾಧ್ಯವಾಗಿ ಮಾಡ್ತಾರೆ. ಜನಕಲ್ಯಾಣ ಯೋಜನೆ ಏನಂದ್ರೆ ಇದು ಒಂದು ಸ್ವಾಮಿ ಮಹಾರಾಜರ ಟ್ರಸ್ಟ್ ಅಥವಾ ಸ್ವಾಮಿ ಮಹಾರಾಜರ ಮೂಲ ಕೇಂದ್ರದಿಂದ ಅಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡ್ತಾರೆ ಮತ್ತು ಈ ಹಣದಿಂದ ಅನೇ ಅಲ್ಲಿ ಬರುವಂಥ ಭಕ್ತರಿಗೆ ಅನ್ನದಾನ, ಅನೇಕ ಗೋಶಾಲೆಗಳು ಇವಕ್ಕೆಲ್ಲ ಈ ಜನಕಲ್ಯಾಣ ಯೋಜನೆಯ ಬರುವಂಥ ಹಣದಿಂದ ಅಲ್ಲಿ ಸದುಪಯೋಗವನ್ನು ಮಾಡ್ತಿರ್ತಾರೆ. ಹಾಗಾಗಿ ಈ ಯೋಜನೆ ಏನಿಲ್ಲ ಅತ್ಯಂತ ಒಂದು ಉಚ್ಚಕೋಟಿಯ ಸೇವೆ ಆಗಿರ್ತೈತಿ. ಈ ಯೋಜನೆ ಅಥವಾ ಈ ಯೋ ಫಾರ್ಮ್ದಾಗ ಯಾರ್ಯಾರು ಫಾರ್ಮನ್ನು ತುಂಬಾರ್ದಿಲ್ಲ, ನಾ ಕಮ್ಯುನಿಟಿ ಪೋಸ್ಟ್ದಾಗ ಜನಕಲ್ಯಾಣ ಯೋಜನೆ ಬಗ್ಗೆ ಮತ್ತು ಈ ಭಕ್ತರ ಅನುಭವ ಕೂಡ ಹಾಕಿರ್ತೇನೆ. ನೀವು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ ಅಥವಾ ಸ್ವಾಮಿ ಮಹಾರಾಜರ ವೆಬ್ಸೈಟ್ ಐತಿ, ಆ ವೆಬ್ಸೈಟ್ದಾಗ ನೀವು ಕೂಡ ಆ ಜನಕಲ್ಯಾಣ ಯೋಜನೆಯನ್ನು ಫಾರ್ಮ್ ತುಂಬ. ನಾನು ಕೂಡ ಈ ಫಾರ್ಮನ್ನು ತುಂಬಿದೇನು, ನನಗೂ ಕೂಡ ಅನುಭವ ಬಂದೈತಿ. ಈ ಫಾರ್ಮ ಒಂದೂರ ಐವತ್ತೊಂದರಿಂದ ನೀವು ಪ ತುಂಬಬಹುದು. ನಿಮ್ಮ ಮಂತ್ಲಿ ಮಂತ್ಲಿ ಕಟ್ಟಾಗೋಲ್ಲ, ಮೂರು ತಿಂಗಳಿಗೊಮ್ಮೆ ಅಲ್ಲಿ ಅಮೌಂಟ್ ನಮ್ಮ ಬ್ಯಾಂಕ್ ವತಿಯಿಂದ ಅಮೌಂಟ್ ಕಟ್ ಆಗ್ತಾವೆ. ಯಾವುದೇ ರೀತಿ ಫ್ರಾಡ್ ಇಲ್ಲ, ಏನಿಲ್ಲ. ಸ್ವಾಮಿ ಮಹಾರಾಜರ ನಿಮ್ಗೆ ಅಮೌಂಟ್ ಕಟ್ ಆಗೋಕ್ಕಿಂತ ಮೊದಲು ನಿಮ್ಗೆ ನಿಮ್ಮ ಫೋನಿಗೆ ಅಥವಾ ಮೆಸೇಜ ಫೋನ್ ಕಾಲ್ ಮಾಡಿ ಅವ್ರು ಹೇಳ್ತಾರೆ, ಇಷ್ಟು ತಾರೀಕು ನಿಮ್ಗೆ ಅಮೌಂಟ್ ಕಟ್ ಆಗೋದೈತಿ, ನೀವು ಆ ಅಷ್ಟು ಅಮೌಂಟನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ದಾಗ ಇಡ್ರತ್ತ ಹೇಳಿ.
ಅಷ್ಟು ಅಮೌಂಟನ್ನು ಅಷ್ಟು ಅಮೌಂಟ ನಮ್ಮ ಬ್ಯಾಂಕ್ ಅಕೌಂಟ್ದಾಗ ಇರಬೇಕು. ಈ ಒಂದು ಈ ಸೇವೆ ಏನೈತಿಲ್ಲ ಒಂದು ಉಚ್ಚಕೋಟಿ ಸೇವೆ ಐತಿ. ಈ ಸೇವೆಯಿಂದ ಅನೇಕ ಸ್ವಾಮಿ ಭಕ್ತರ ಆರ್ಥಿಕ ಸಂಕಷ್ಟದಿಂದ ದೂರ ಆಗ್ತೈತಿ. ಮತ್ತು ಈ ಸೇವೆಯಿಂದ ಅನೇಕ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ, ಗೋಶಾಲೆಗಳು, ಅನ್ನದಾನ, ಅನೇಕ ವಿದ್ಯಾ ಕೇಂದ್ರಗಳಿಗೆ ಈ ಒಂದು ಟ್ರಸ್ಟ್ ವತಿಯಿಂದ ಸಹಾಯ ಆಗ್ತಿರ್ತೈತಿ. ಹಾಗಾಗಿ ಎಲ್ಲರೂ ಯಾರ್ಯಾರ ಕೈಲಿ ಆತಿತ್ತಲ್ಲ ಅವರೆಲ್ಲರೂ ನಾವು ಎಲ್ಲೋ ಎಷ್ಟೋ ಹಣ ಖರ್ಚು ಮಾಡ್ತಿರ್ತೇವೆ ಯಾವುದಕ್ಕೋ ವ್ಯರ್ಥವಾಗಿ. ಆದರೆ ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಒಂದು ದೇಣಿಗೆ ರೂಪದಾಗ ಅಥವಾ ಸ್ವಾಮಿ ಮಹಾರಾಜರ ಸೇವೆ ಅಂತ ತಿಳ್ಕೊಂಡು ಈ ಒಂದು ಸೇವೆಯನ್ನು ಮಾಡೋಣಂತ ನೀವೆಲ್ಲರೂ ಇದಕ್ಕೆ ಒಂದು ಸೇವೆಯನ್ನು ಮಾಡ್ತೀರೋ ಅನ್ನೋ ನಂಬಿಕೆ ಕೂಡ ಐತಿ. ಅದ್ರ ಜೊತೆಗೆ ಈ ಮಾಹಿತಿ ಅಥವಾ ಈ ಅನುಭವ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊಂಡು, ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ, ಅದ್ರ ಜೊತೆಗೆ ಒಂದು ಲೈಕ್ ಕೊಡಿರಿ. ಯಾಕಂದ್ರೆ ನಾ ಮಾಡುವಂಥ ಒಂದು ಸ್ವಾಮಿ ಸಣ್ಣ ಸೇವೆಗೆ ನೀವು ಕೂಡ ನನಗೆ ಒಂದು ಪ್ರೋತ್ಸಾಹ. ಯಾಕಂದ್ರೆ ನನಗೆ ಇನ್ನಷ್ಟು ವಿಡಿಯೋಗಳು ಮಾಡಬೇಕನ್ನೋ ಒಂದು ಉತ್ಸಾಹ ಅಥವಾ ಸ್ವಾಮಿ ಮಹಾರಾಜರ ಆಜ್ಞೆ. ಶ್ರೀ ಸ್ವಾಮಿ ಸಮರ್ಥ.